ಹಾಯ್, ಹಲೋ, ನಮಸ್ಕಾರ. As usual, this is Karthik ಮೈಸೂರಿಂದ. ಸ್ನೇಹಿತರೆ, ಸೊ ಈಗ ಒಂದು ಕತೆ ಏನು ಹೇಳೋದಂತ ಅಂದರೆ, ಪಾಪ ನಮ್ಮ ತುಮಕೂರು ಶಾಸಕರು, ಯಾವುದೋ ನಿಗಮದ ಅಧ್ಯಕ್ಷರು, KSRTCಗಿರಬೇಕು, ನಮ್ಮ ಗುಬ್ಬಿ ಶ್ರೀನಿವಾಸ್ ಅವರು. ಸೊ JDSಲ್ಲಿದ್ದಾಗ ರಾಜನ್ ಥರ ಇದ್ದರು ಅಥವಾ ಏನೋ ಒಂದು ತುಂಬ ರೆಸ್ಪೆಕ್ಟ್ಫುಲ್ಲಾಗಿದ್ದರು JDSಲ್ಲಿದ್ದಾಗ. ಸೊ ಏನೋ DK Shivakumar ಅವ್ರ ನೆಂಟರಂತೆ ಏನೋ ಕಾಂಗ್ರೆಸ್ಸಿಗೆ ಕರ್ಕೊಂಡೋದ್ರು. ಅದು ಕುಮಾರಸ್ವಾಮಿಗೆಲ್ಲ ಬೈದು ಏಕವಚನದಲ್ಲಿ ತಾಕತ್ತಿದ್ರೆ ನೀನೇ ಬಂದು ನಿಂತ್ಕೊಳ್ಳೋ ಕುಮಾರಸ್ವಾಮಿ ಹಂಗೆಲ್ಲ ಅಂದು ಏನೋ ಆಯ್ತಪ್ಪ. ಓಕೆ, ಹೋದರು, ಸಂತೋಷ. ಜನ ಕೈ ಹಿಡಿದ್ರು, ಮುತ್ತುರತ್ನಗಳಲ್ಲಿ ಇವರು ಒಬ್ಬರು ಗೆಲ್ಲಿಸಿದ್ದಾರೆ. ಸೊ ಇವಾಗ ಏನಾಗಿದೆ ಅಂತ ಅಂದರೆ, ಅಲ್ಲಿ ಡೈರಿ ಎಲೆಕ್ಷನ್ ಆಗುತ್ತೆ. ಸೊ ಇವರ ಧರ್ಮಪತ್ನಿನೂ ನಿಂತು ಗೆದ್ದಿದ್ರು. ಸೊ 10 ಜನದಲ್ಲಿ 8 ಜನ ಒಕ್ಕಲಿಗರಿದ್ರು, ಇಬ್ಬರು ಬೇರೆಯವರು. ಸೊ ಇನ್ನು ಈ ರೀತಿ ಅದು ಹಂಚಿಕೆ ಆಗಿದೆ. ಇಲ್ಲಿ ಅವ್ರ ಹೆಂಡ್ತಿನ ಅಧ್ಯಕ್ಷರನ್ನ ಮಾಡಬೇಕು ಅಂತ ಈ ಮನುಷ್ಯ ಗುಬ್ಬಿ ಶ್ರೀನಿವಾಸ್ ಅವರು. ಸೊ ಇನ್ನಿಲ್ದಾದ ಕಸರತ್ತು ಮಾಡಿ ಸಿದ್ದರಾಮಯ್ಯ ಅವ್ರಿಗೆ ಹೇಳಿ DK ಶಿವಕುಮಾರ್ಗೆ ಮಾತಾಡಿಸಿ ಎಲ್ಲ ಆಯಿತು. ಸೊ ಇಲ್ಲೇನು ಮಾಡಿದ್ರು ರಾಜಣ್ಣ, ಒಳಗಿಂದೊಳಗೆ ಕಟಾಯಿಸ್ಬಿಟ್ಟು ಪಾವಗಡದ ಶಾಸಕ ವೆಂಕಟೇಶ್ ST SC ಅಂತೆ ಅವರು, ಬಲಗೈಯೋ ಬಲಗೈ ಇರಬೇಕು. ಸೊ ಅವ್ರನ್ನ ಮಾಡಿದ್ದಾರೆ. ಸೊ ಈಗ ಪಾಪ ನಮ್ಮ ಗುಬ್ಬಿ ವಾಸು ಅವರು ಅಪ್ಪಚ್ಚಿ ವಾಸು ಆಗಿದ್ದಾರೆ. ಸೊ ಅದಕ್ಕೆ ಹೇಳೋದು ಸ್ನೇಹಿತರೆ, ಹತ್ತಿರೋ ಏಣಿನ ಒದಿಬಾರ್ದು. ಆಯಿತು, ನೀವು ಹೋಗಿ. ಇವತ್ತು ರಮೇಶ್ ಜಿಗಜಿಣಗಿ ಹೆಂಗಿದ್ದಾರೆ, ಅವರು ನಮ್ಮ ಜನತಾದಳದಲ್ಲಿ ದೇವೇಗೌಡರು ಒಡನಾಟದಲ್ಲೇ ಇದ್ದಿದ್ದು. ಆಮೇಲೆ ಇವರು ಯಾರು PWD ಮಂತ್ರಿ ಆಗಿದ್ದರು, ಈಗ ಚಿತ್ರದುರ್ಗದ MLA, ಅವರು ಹೇಗಿದ್ದಾರೆ. ಸೊ ಹೋಗ್ರಪ್ಪ, ನಿಮ್ಮನ್ನ ನಾವೇನು ಹೋಗಬೇಡಿ, ಅದನ್ನು ಬೈಕೊಂಡು ನೀವೇನು ಮಾಡೇ ಇಲ್ಲ ಅಂದ್ಕೊಂಡು ಹತ್ತಿರ ಏಣಿನ ಒದ್ದಾಗ ಇದೇ ರೀತಿ ಆಗೋದು. ಸೊ ಕರ್ಮ ರಿಟರ್ನ್ಸ್ ಅಂತಾರೆ. ಇವತ್ತು ಗುಬ್ಬಿ ವಾಸು ಅವ್ರಿಗೆ ಪಾಪ ಕೆಳಗಡೆ ಮೆಣಸಿನ್ಕಾಯಿ ಇಟ್ಟಂಗೆ ಆಗಿದೆ. ಸೊ ಒಳ್ಳೇದಾಗಲಿ ಅವ್ರಿಗೆ. ಅವರು ಮೊದಲನೇ ಸಲ ಆ್ಯಕ್ಚುಲಿ ಇಂಡಿಪೆಂಡೆಂಟಾಗಿ ಗೆದ್ದಿದ್ದು. ಆ ಇಂಡಿಪೆಂಡೆಂಟಾಗಿ ಗೆದ್ದಾಗ ಯಾರ್ಯಾರು ಏನೇನು ಸಹಾಯ ಮಾಡಿದರು ಅನ್ನೋದನ್ನು ಅವರು ನೆನಪು ಮಾಡ್ಕೊಳ್ಳಿ. ಸೊ ಆಮೇಲೆ ಆತ್ಮಸಾಕ್ಷಿ ಅನ್ನೋದಿದ್ದರೆ ಅವ್ರು ಅದು ಮಾಡ್ಕೊಳ್ಳಿ. ಸೊ ಇವಾಗೆಲ್ಲ ಬೆಳೆದ್ಬಿಟ್ಟಿದ್ದಾರೆ, ಸಂತೋಷ. ಬಟ್ ಹತ್ತಿರೋ ಏಣಿನ ಒದ್ದಾಗ ಯಾವ ರೀತಿ ಆಗುತ್ತೆ, ಇದು ಎಚ್ಚರಿಕೆ ಗಂಟೆ. GT ದೇವೇಗೌಡ್ರಿಗಾಗಿರ್ಬೋದು, ಆಮೇಲೆ ಇವರು ಸಮೃದ್ಧಿ ಮಂಜುನಾಥ್ ಅವರಾಗಿರ್ಬೋದು. ಹೋಗಂಗಿದ್ರೆ ಹೋಗಿ, ಖುಷಿ ಖುಷಿಯಾಗಿ ಹೋಗಿ, ಸಂತೋಷವಾಗಿ ಹೋಗಿ. ನಿಮಗೆ ಪೋಸ್ಟ್ ಕೊಡಲಿಲ್ಲ ಅಂತ ಬೈದಾಡೋದು, ಅವಕಾಶ ಇದ್ದಾಗ ಮಾಡಿಕೊಟ್ಟಿದ್ದಾರೆ. ನಿಮ್ಮನ್ನ 2004ರಲ್ಲೇ ಮಂತ್ರಿ ಮಾಡಿರಲಿಲ್ವಾ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ? ಮೈಸೂರು ಉಸ್ತುವಾರಿನೇ ಕೊಟ್ಟಿದ್ರಲ್ಲಪ್ಪ, ಆವಾಗ ಮೈಸೂರು ಉತ್ಸವ ಅಂತ ಮಾಡಿ ಒಳ್ಳೊಳ್ಳೆ ಪ್ರೋಗ್ರಾಮು ಮಾಡಿದ್ರಲ್ಲ. ಸೊ ಆ ರೀತಿ ಹೋಗಂಗಿದ್ರೆ ಹೋಗಿ, ಇಲ್ಲ ನೀವು ಈ ಥರ ಹೋದರೆ ಇದೇ ಆಗೋದು. ಸೊ ಅಪ್ಪಚ್ಚಿ ಗುಬ್ಬಿ ವಾಸು ಅವರು ಈಗ ಅಪ್ಪಚ್ಚಿ ವಾಸು ಆಗಿದ್ದಾರೆ. ಸೊ ಇದೇ ಇವತ್ತಿನ ವಿಶೇಷ. ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ.